ಬದುಕಿನ ಒಳಗಿನ ಅನುಭವಗಳಿದ್ವಲ್ಲ, ಕಷ್ಟಪಟ್ಟಿರ್ತಕ್ಕಂಥ ದಿನಗಳ ಅನುಭವಗಳು ಒಳಗೊಳಗೆ ಹೆಪ್ಪುಗಟ್ಟಿದ್ವೇನೋ, ಹೊರಗೆ ಬರ್ಲಿಕ್ಕೆ ಹಾದಿ ಕಾಯ್ತಾ ಇದ್ವು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ತುಂಬ ಓದ್ಕೊಂಡವನಲ್ಲ ನಾನು.
ಸ್ನೇಹಿತರ ಒಡನಾಟದಿಂದ ಕವಿಯಾದೆ ಅಂತ.
ಹೌದು ಹೌದು ಮೇಡಮ್, ಹೌದು,
ಸ್ನೇಹಿತರು ಯಾರು ಮತ್ತೆ ಆ ಕಾವ್ಯ ನಿಮ್ಮನ್ನ ಸೆಳೆದಿದ್ದು ಹೇಗೆ ಸರ್?
ಖಂಡಿತ ಮೇಡಮ್. ಬಿ ಎಡ್ ಕಲಿತಾ ಇದ್ದಂಥ ಸಂದರ್ಭದಲ್ಲಿ ನನಗೊಬ್ಬ ಗೆಳೆಯ ಪರಿಚಯ, ಜೀವದ ಗೆಳೆಯ ಪ್ರಕಾಶ್ ಜಿ ಅಂತೇಳಿ, ಪ್ರಕಾಶ್ ಗಂಗಲ್ವಾಯಿ ಪಾಳ್ಯಂ ಅಂತೇಳಿ.
ಹ್ಮ್. ಹ್ಮ್.
ಅವನು ಕೂಡ ಎಮ್ ಎ ಮುಗಿಸಿದ್ದ, ಗೋಲ್ಡ್ ಮೆಡಲಿಸ್ಟ್ ಅವನು.
ಹ್ಮ್. ಹ್ಮ್.
ಅವನ ಮನೆ ಒಂದು ದೊಡ್ಡ ಗ್ರಂಥಾಲಯ, ಮೇಲೆ ಮನೆ ಕಟ್ಟಿಸ್ಕೊಟ್ಟಿದ್ರು ಅವನಿಗೆ.
ಹ್ಮ್.
ಇಷ್ಟು ಅವೇರ್ನೆಸ್ಸು ಈ ಕಡೆ ಭಾಗದ ಜನರಿಗೆ ಇದೆ ಅಂತ ನನಗೆ ಅರಿವು ಬಂದಿದ್ದ ಆವಾಗಲೇ.
ಹ್ಮ್. ಹ್ಮ್. ಹ್ಮ್.
ಅವು ಅವನು ಓದಲಿಕ್ಕೇ ಒಂದು ದೊ ಒಂದು ಮನೆ ಕಟ್ಟಿಸ್ಕೊಟ್ಟಿದ್ರು, ಮೇಲಿನ ರೂಮ್ನಲ್ಲಿ ವ್ಯವಸ್ಥೆ ಮಾಡಿದ್ರು ಅವ್ರ ತಂದೆ ತಾಯಿ.
ಹ್ಮ್. ಹ್ಮ್.
ಅವು ಸಾವಿರಾರು ಪುಸ್ತಕಗಳು ಅವನ ಬಳಿ.
ಹ್ಮ್.
ಅವನೇನೋ ಗೊತ್ತಿಲ್ಲ, ನನ್ನನ್ನು ಭಾಳ ಹಚ್ಕೊಂಡ್ಬಿಟ್ಟ. ನನ್ನ ಕಷ್ಟಗಳನ್ನು ಕೇಳಿ ನನ್ನ ತೀರಾ ಆಪ್ತ ಆದ.
ಹ್ಮ್. ಹ್ಮ್.
ನನ್ನ ಕಾಯಿಲೆ ಬಿದ್ದಾಗ ತಾನೇ ಬಂದು ಉಪಚರಿಸೋದು, ನಮ್ಮ ಮನೆ ಕರ್ಕೊಂಡು ಹೋಗೋದು, ನನ್ನ ಬಟ್ಟೆ ವಾಶ್ ಮಾಡೋದು, ಭಾಳ ಅದೇ ಅದೇನೋ ಹೇಳ್ತಾರಲ್ಲ, ನಾವು ಕೆಲವೊಂದಷ್ಟು ಜೀವಕ್ಕೆ ಜೀವ ಕೊಡುವಂಥ ಗೆಳೆಯರು ಇದ್ಬಿಟ್ರೆ ಬದುಕು ಎಂಥ ಕಷ್ಟಗಳನ್ನು ಕೂಡ ಎದುರಿಸ್ಲಿಕ್ಕೆ ಸಿದ್ಧ ಆಗಿಬಿಡ್ತದಂತೇಳಿ.
ಹ್ಮ್. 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 ಬದುಕು ಸರಿ ದಾರಿಲಿರುತ್ತೆ. ಹೌದು.
ಅವನು ಕವಿತೆ ಬರಿತಾ ಇದ್ದ.
ಹ್ಮ್.
ಕವಿತೆ ಬರೆಯುವಂಥ ಹೊಸದಾಗಿ ಕವಿತೆ ಬರೆದಿದ್ದಾನೆ ಅಂದರೆ ನಮ್ಮ ಒಂದಷ್ಟು ಜನರನ್ನ, ನಮ್ಮ ಗೆಳೆಯರನ್ನ ಕೂರಿಸ್ಕೊಂಡು ಓದ್ತಾ ಇದ್ದ.
ಹ್ಮ್. ಹ್ಮ್.
ಅವಾಗ ಕವಿತೆ ಅಂದ್ರೆ ನಮ್ಗೇನೂ ಅರ್ಥ ಆಗ್ತಿರ್ಲಿಲ್ಲ.
ಹ್ಮ್.
ಅವನು ಕವಿತೆ, ಹೊಸ ಕವಿತೆ ಬರ್ದಿದ್ದಾನೆ, ಓದ್ತೀನಿ ನಮ್ಮ ಮುಂದೆ ಅಂದ್ರೆ ನಾವು ಯಾವಾಗ ಬಿಡಿಸ್ಕೊಂಡು ಹೋಗ್ತೀವೋ, ಏನು ಏನು ಮಾಡ್ತಾನೋ ಅನ್ನುವಂಥ ರೀತಿ ಒಳಗೆ ಆಲೋಚನೆ ಮಾಡ್ತಿದ್ವಿ.
<laughs> ಹ್ಮ್.
ನಿಜ ಹೇಳ್ತಾ ಇದ್ದೀನಿ ನಾನು, ಏನು ಗೊತ್ತಾಗ್ಲಿಲ್ಲ ಅವಾಗ.
ಹ್ಮ್.
ಯಾವಾಗ ಬಿ ಎಡ್ ಮುಗಿಸ್ಕೊಂಡು ಹೋದೆ, ಹೋದ್ಮೇಲೆ ಪಾರ್ಟ್ ಟೈಮ್ ನಾನು ಒಂದಷ್ಟು ಸ್ಕೂಲಲ್ಲಿ ಐದುನೂರು ರೂಪಾಯಿಗೆ ದುಡಿದೆ ಮೇಡಮ್.
ಹ್ಮ್. ಹ್ಮ್.
ಟಿ ಮೂರು ಮೂರು ನಾಲ್ಕು ನಾಲ್ಕು ಸಬ್ಜೆಕ್ಟ್ ಹೇಳ್ತಿದ್ದೆ. ಗಣಿತ, ಇದು S S, Hindi, Kannada, computer ಶಿಕ್ಷಣ ಕಲಿಸ್ಕೊಡ್ತಾ ಇದ್ದೆ.
ಹ್ಮ್.
ಬದುಕಿನ ಒಳಗಿನ ಅನುಭವಗಳಿದ್ವಲ್ಲ, ಕಷ್ಟಪಟ್ಟಿರ್ತಕ್ಕಂಥ ದಿನಗಳ ಅನುಭವಗಳು ಒಳಗೊಳಗೆ ಹೆಪ್ಪುಗಟ್ಟಿದ್ವೇನೋ, ಹೊರಗೆ ಬರ್ಲಿಕ್ಕೆ ಹಾದಿ ಕಾಯ್ತಾ ಇದ್ವು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ತುಂಬ ಓದ್ಕೊಂಡವನಲ್ಲ ನಾನು.
ಹ್ಮ್.
ನನಗೆ ಇಂದಿಗೂ ಕೂಡ ಅದೊಂದು ಕೊರಗಿದೆ.
ಹ್ಮ್.
ಯಾಕಂದರೆ ಸಾಹಿತ್ಯ ಅನ್ನೋದು ಅಷ್ಟು ಸುಲಭಕ್ಕೆ ದಕ್ಕದಲ್ಲ, ಆಳವಾಗಿ ಸಾಹಿತ್ಯದ ಚರಿತ್ರೆಗಳನ್ನು ಓದ್ಕೊಳ್ಬೇಕಾಗ್ತದೆ.
ದಕ್ಕಲ್ಲ.
ನಾನು ಓದ್ಕೊಂಡವನಲ್ಲ, ಅದೊಂದು ಕೊರಗು ನನಗೆ ಹಾಗೆ ಉಳ್ಕೊಂಡ್ಬಿಟ್ಟದ.
ಹ್ಮ್. ಹ್ಮ್.
ಆ ಬದುಕಿನ ಕಷ್ಟದ ಅನುಭವಗಳೇ ನನ್ನನ್ನು ಕೈ ಹಿಡಿದು ಬರೆಸಿದ್ವು.
ಹ್ಮ್.
ಆ ಗೆಳೆಯ ಪ್ರಕಾಶ್ ಜಿ ಏನು ಕವಿತೆ ಬರಿತಾ ಇದ್ದ, ಯಾಕೆ ನಾನು ನನ್ನ ಒಂದು ಬದುಕಿನ ನೋವುಗಳನ್ನು ಅಕ್ಷರಗಳ ರೂಪಕ ಮೂಲಕ ಹೊರಗೆ ಹಾಕಬಾರ್ದು ಅಂತ ಅನ್ನಿಸ್ತು.
ಹ್ಮ್. ನೋವನ್ನು. ಹ್ಮ್. ಹ್ಮ್.
ಮೊದ ಮೊದಲು ಹನಿಗವಿತೆ ಬರಲಿಕ್ಕೆ ಶುರು ಮಾಡಿದೆ, ಆನಂತರ ಕವಿತೆಗೆ ಹೊರಡಿದೆ.
ಹ್ಮ್. ಹ್ಮ್.
ನನ್ನ ಕಾವ್ಯ ಕನ್ನಿಕೆಯ ಮೋಹವನ್ನು ಬಿತ್ತಿದ ಗೆಳೆಯ ಅಂದರೆ ಪ್ರಕಾಶ್ ಜಿ.
ಹ್ಮ್.